ಸಿರಿಪುರ ಅನ್ನುವ ಊರಿನಲ್ಲಿ ರಂಗಮ್ಮ Anamika ಅನ್ನುವ ಅತ್ತೆ ಸೊಸೆಯರಿದ್ದರು. ಹೆಸರಿಗೆ ಅತ್ತೆ ಸೊಸೆಯರು ಎಂದಿದ್ದರೂ ನೋಡಲಿಕ್ಕೆ ತಾಯಿ ಮಕ್ಕಳ ಹಾಗೆ ಹೊಂದಿಕೊಂಡು ಇದ್ದಿದ್ದರು. ಎಲ್ಲ ಕೆಲಸಗಳು ಸೇರಿಯೇ ಮಾಡುತ್ತಿದ್ದರು. ಆದರೆ ಅವರಿಬ್ಬರ ಗಂಡಂದಿರು ಹೆಚ್ಚಿಗೆ ಓದಿಲ್ಲವಾದ್ದರಿಂದ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಹಾಗೆ ಬಂದ ಹಣದಿಂದಲೇ ತೃಪ್ತಿಯಾಗಿ ತಿನ್ನುತ್ತಾ ಬದುಕುತ್ತಾ ಇದ್ದರು ಅವರು. ಹಾಗೆ ಕೆಲ ದಿನಗಳು ಕಳೆಯುತ್ತಿದ್ದು. ಹಾಗಿರುವಾಗ ಒಂದು ದಿನ ಸೊಸೆ ಅನಾಮಿಕಳಿಗೆ ತಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ದಿಗಿಲು ಪಡುತ್ತಾ ಇದ್ದಳು. ಹೊರಗೆ ಕಟ್ಟೆಯ ಮೇಲೆ ದಿಗಿಲಿನಿಂದ ಕುಳಿತುಕೊಂಡಿದ್ದಳು ಸೊಸೆ. ಅತ್ತೆ ರಂಗಮ್ಮ ಅವಳ ಹತ್ತಿರ ಬರುತ್ತಾಳೆ. ಏನಾಯ್ತು ಸೊಸೆ, ಏನ್ ಹೀಗೆ ದಿಗಿಲಿನಿಂದ ಕುಳಿತಿದ್ಯಾ? ಅತ್ತೆ, ಈಗ್ಲೇನೋ ದಿನಗಳು ಚೆನ್ನಾಗೇ ನಡೀತಾ ಇದೆ, ಆದ್ರೆ ನಾಳೆ ದಿನ ನೆನೆಸ್ಕೊಂಡ್ರೆ ಭಯವಾಗ್ತಿದೆ ಅತ್ತೆ. ಅದೇನೇ, ನಾಳೆ ನಮ್ಗೇನಾದ್ರೂ ಆಗತ್ತೆ ಅಂತ ಯಾರಾದ್ರೂ ಹೇಳಿದ್ರಾ ನಿನಗೆ? ಹಾಗೇನೂ ಇಲ್ಲ ಅತ್ತೆ, ಉಳಿತಾಯ ಮಾಡದ ಸಂಸಾರ ನಮ್ದು. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬದುಕೋದ್ ಕಷ್ಟ ಅಲ್ವಾ ಅತ್ತೆ? ಆ ಮಾತು ತನ್ನ ಸೊಸೆ ಏನಕ್ಕೆ ಅನ್ನುತ್ತಿದ್ದಾಳೆ ಎಂದು ಅತ್ತೆಗೆ ಅರ್ಥವಾಗುತ್ತದೆ. ಅದನ್ನು ಅರ್ಥ ಮಾಡಿಕೊಂಡ ರಂಗಮ್ಮ, ಹೌದೇ ಸೊಸೆ, ವಯಸ್ಸಾಗ್ತಾ ಇದ್ದಂಗೆ ಎಲ್ಲೆಲ್ಲದ ಕಾಯಿಲೆಗಳು ಬಂದು ಮೈ ಮೇಲೆ ಬೀಳುತ್ತೆ. ಕೈಯಲ್ಲೂ ಕಾಸಿಲ್ದ ಇದ್ರೆ ನಾವು ಸಾಯೋದಲ್ದೆ ಬದುಕಿರೋರ್ಗೆ ಬದುಕಿಸ್ಕೊಳ್ಳೋದು ಕಷ್ಟನೇ ಸರಿ. ಅದಕ್ಕೆ ಅತ್ತೆ, ನಾವು ಹೀಗೆ ಮನೆ ಹತ್ರ ಹಾಯಾಗಿ ಕುಳಿತುಕೊಳ್ಳೋದಕ್ಕಿಂತ ಏನಾದ್ರೂ ಕೆಲ್ಸವೋ ಇಲ್ವಾ ಏನಾದ್ರೂ ಚಿಕ್ಕ ತರಹದ ಬಿಸ್ನೆಸ್ ಮಾಡೋದು ಒಳ್ಳೇದಲ್ವಾ? ಆಗ ಮಾವಯ್ಯ ನಿಮ್ಮ ಮಗ ತರೋ ದುಡ್ಡು ತಿನ್ನೋದಕ್ಕೆ ಸರಿ ಹೋಗುತ್ತೆ, ನಾವು ಮಾಡಿ ಬರೋ ಹಣ ಉಳಿತಾಯಕ್ಕೆ ಸರಿ ಹೋಗುತ್ತೆ, ನಾಳೆ ನಮಗೆ ಏನಾದ್ರೂ ಕೆಲ್ಸಕ್ಕೆ ಬರುತ್ತೆ ಅಲ್ವಾ ಅತ್ತೆ? ನೀವು ಸ್ವಲ್ಪ ಆಲೋಚಿಸಿ ಅತ್ತೆ.
ನೀನ್ ಹೇಳೋದು ಚೆನ್ನಾಗೇ ಇದೆ ಸೊಸೆ, ಆದ್ರೆ ನಾವ್ ಏನ್ ಕೆಲಸ ಮಾಡೋಣ? ಚಿಕ್ಕದಾದ ಬಿಸ್ನೆಸ್ ಅಂದ್ರೆ ಏನ್ ಮಾಡೋಣ? ಅದಕ್ಕೆ ಬಂಡವಾಳ ಬೇಕು, ಎಲ್ಲಿಂದ ತರಬೇಕು ಹೇಳು?
ಹೀಗೆ ಮನೇಲಿ ಕೂತ್ಕೊಂಡು ಆಲೋಚಿಸಿದ್ರೆ ತಲೆ ಬಿಸಿಯಾಗುತ್ತೆ ಹೊರತು ಸರಿಯಾಗಿ ಕೆಲಸ ಮಾಡಲ್ಲ ಅತ್ತೆ.
ಹಾಗಾದ್ರೆ ಮತ್ತೆ ಹೇಗೆ ಹೇಳು ಸೊಸೆ, ಹಾಗೆ ಮಾಡ್ಕೊಂಡು ಹೋಗೋಣ.
ಹಾಗೆ ಅತ್ತೆ ಸೊಸೆ ಮಾತನಾಡಿಕೊಂಡು ಮನೆಗೆ ಬೀಗ ಹಾಕಿ ರೋಡ್ ಮೇಲೆ ನಡೆದುಕೊಂಡು ಹೋಗುತ್ತಿರುತ್ತಾರೆ. ಅವರಿಗೆ ರೋಡ್ ಮೇಲೆ ತರತರವಾದ ಬಿಸ್ನೆಸ್ ಮಾಡಿ ಬದುಕುವವರು ಕಾಣಿಸುತ್ತಾರೆ. ಹಾಗೆ ಮುಂದೆ ಹೋಗುತ್ತಿರುವಾಗ panipuri ಮಾರುವವನು ಕಾಣಿಸುತ್ತಾನೆ. panipuri ಎಂದರೆ ಬಹಳ ಆಸೆ ಇರುವ ಸೊಸೆ ಬಾಯಲ್ಲಿ ಗುಟುಕು ನುಂಗುತ್ತಾ ಅತ್ತೆಯ ಕಡೆ ನೋಡುತ್ತಾಳೆ. ಇನ್ನು ಸೊಸೆಯನ್ನು ನೋಡುತ್ತಿದ್ದ ರಂಗಮ್ಮತ್ತೆ ಹೀಗೆ ಅನ್ನುತ್ತಾಳೆ,
ಇನ್ನು ಆಲಸ್ಯ ಏನಕ್ಕೆ ಸೊಸೆ, ತಿನ್ನು. ಇನ್ನು ನಾವು ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳ್ಬೇಕು. ನಾವು ಕೈಲಾಗೋವರೆಗೂ ಚಿಕ್ಕ ರೀತಿಯ ವ್ಯಾಪಾರ ಮಾಡ್ಬೇಕು, ನೆನಪಿಟ್ಕೋ.
ಹಾಗೆ ಅತ್ತೆ ಎಂದು ಸಂತೋಷದಿಂದ ಹೇಳಿ panipuri ತಿನ್ನುತ್ತಿರುತ್ತಾಳೆ. ಎರಡು ಪೂರಿ ತಿಂದ ನಂತರ ಮೂರನೇ ಪೂರಿ ತಿನ್ನುವಾಗ ಅದರಲ್ಲಿರುವ ನೀರನ್ನು ಗಮನಿಸುತ್ತಾಳೆ. ತಕ್ಷಣ ತನ್ನ ತಲೆಗೆ ಕೆಲಸ ಕೊಡುತ್ತಾಳೆ.
ಪೂರಿಯಲ್ಲಿ ನೀರು, ನೀರನ್ನು ಹಿಂದಿಯಲ್ಲಿ ಪಾನಿ ಅಂತಾರೆ. panipuri ಅಂದ್ರೆ ನೀರಿನ ಪೂರಿ, ತುಂಬಾ ನೀರಿನ ಪೂರಿ ಎಂದು ದೀರ್ಘವಾಗಿ ಆಲೋಚಿಸುತ್ತಾ ಸೊಸೆಗೆ ಮಿಂಚಿನಂತಹ ಆಲೋಚನೆ ಬರುತ್ತದೆ. ತಕ್ಷಣ ಅದನ್ನು ಮರೆತು ಹೋಗದೆ ಇರುವುದಕ್ಕೆ ತನ್ನ ಮೊಬೈಲ್ ಫೋನ್ ತೆಗೆದುಕೊಂಡು ರಿಕಾರ್ಡ್ ಮಾಡುತ್ತಾಳೆ. ಹೀಗೆ ಮಾಡಿದರೆ ಚೆನ್ನಾಗಿರುತ್ತದೆ ಎಂದು ಒಂದು ಆಲೋಚನೆ ಬರುತ್ತದೆ. ಇನ್ನು ಇಬ್ಬರು ಅಲ್ಲಿಂದ ಮನೆಗೆ ಬರುತ್ತಾರೆ. ಇನ್ನು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾರೆ.
ಅಬ್ಬಾ ಸೊಸೆ, ಬಿಸಿಲು ತಲೆ ಸುಡ್ತಾ ಇದೆ. ಇದೇ ರೀತಿ ಬಿಸಿ ಏರ್ತಿದ್ರೆ ನಮಗೆ ಬಿಸಿಲು ತಟ್ಕೊಳ್ಳೋದೇ ಕಷ್ಟವಾಗುತ್ತೆ.
ನಮಗೆ ಸುಲಭವಾಗುತ್ತೆ ಅತ್ತೆ, ಹಾಗೆ ಒಳ್ಳೆ ಬಿಸ್ನೆಸ್ ಕೂಡ ಆಗತ್ತೆ.
ಅದು ಹೇಗೆ?
ಹಾಗೆ ಅತ್ತೆ, panipuri ಸ್ವಿಮ್ಮಿಂಗ್ ಪೂಲ್ ವ್ಯಾಪಾರ ಮಾಡೋಣ. ಒಂದು ಕಡೆ ಒಳ್ಳೆ ಸೆಂಟರ್ ನೋಡಿ ಒಬ್ಬೊಬ್ಬರಿಗೆ 50 ರೂಪಾಯಿ ಟಿಕೆಟ್ ಇಡೋಣ.
ಈ ಊರಿನಲ್ಲಿ ಒಣಗಿ ಹೋದ ಕೆರೆನೇ ಇದೆ. ಬಾವಿನಲ್ಲೂ ಕೆರೆನಲ್ಲೂ ನೀರೇ ಇಲ್ಲ ಈಜು ಹಾಕ್ಲಿಕ್ಕೆ.
ಅದಕ್ಕೆ ಅತ್ತೆ, ನಾವು ಮಾಡಿದ ಸ್ವಿಮ್ಮಿಂಗ್ ಪೂಲ್ ಹತ್ರನೇ ಬರಬೇಕು ಈಜು ಹೊಡಿಲಿಕ್ಕೆ. ತಣ್ಣಗಿದೆ ಎಂದು ಅವರು ಫೀಲ್ ಆಗ್ಬೇಕು ಅತ್ತೆ.
ಆಲೋಚನೆ ಚೆನ್ನಾಗೇ ಇದೆ ಸೊಸೆ, ಆದ್ರೆ ಇದೆಲ್ಲ ಮಾಡ್ಲಿಕ್ಕೆ ಹಣ ಬೇಕಲ್ಲ, ಹೇಗೆ ಮತ್ತೆ?
ಆ ಮಾತು ಕೇಳಿ ಒಳಗೆ ಹೋಗುತ್ತಾಳೆ ಸೊಸೆ Anamika. ಸ್ವಲ್ಪ ಹೊತ್ತಿಗೆ ಅತ್ತೆಯ ಹತ್ತಿರ ಬರುತ್ತಾಳೆ. ಬಂದು ಕೈಯಲ್ಲಿರುವ ಬೆಂಡೋಲೆಯನ್ನು ತೋರಿಸುತ್ತಾಳೆ. ಆಗ ಅತ್ತೆ ರಂಗಮ್ಮ ಅವುಗಳನ್ನು ನೋಡುತ್ತಾಳೆ. ಸೊಸೆಯ ಕಿವಿಯನ್ನು ನೋಡುತ್ತಾಳೆ. ಬಂಗಾರವಿಲ್ಲದೆ ಬೋಳಾಗಿ ಕಾಣುತ್ತದೆ ಆ ಕಿವಿಗಳು.
ನಿನ್ ಬೆಂಡೋಲೆ ಏನಕ್ಕೆ, ಇರ್ಲಿ ಬಿಡು, ನನ್ ಬೆಂಡೋಲೆ ಕೊಡ್ತೀನಿ.
ಬೇಡ ಅತ್ತೆ, ಇದ್ಗೋ ಇದನ್ನೇ ತಗೊಂಡು ಹೋಗಿ ಹಣ ತಗೊಂಡ್ ಬನ್ನಿ. ನಾವು panipuri ಸ್ವಿಮ್ಮಿಂಗ್ ಪೂಲ್ ಇಡ್ತಾ ಇದ್ದೀವಿ. ಇನ್ನು ಮತ್ತೊಂದು ಮಾತಾಡದೆ ರಂಗಮ್ಮ ಮನೆಯಿಂದ ಹೊರಗೆ ಬಂದು ಅಡವಿಟ್ಟುಕೊಳ್ಳುವ ಅಂಗಡಿಗೆ ಬರುತ್ತಾಳೆ. ಸೊಸೆ ಕೊಟ್ಟ ಬೆಂಡೋಲೆಯನ್ನು ಚೆಕ್ ಮಾಡಿ 30,000 ರೂಪಾಯಿ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಇನ್ನು ಆ ಹಣ ತೆಗೆದುಕೊಂಡು ಸೊಸೆಗೆ ಕೊಡುತ್ತಾಳೆ. ಇನ್ನು ಆ ಹಣದಿಂದ ಊರಿನ ಬಸ್ ಸ್ಟ್ಯಾಂಡ್ ಹತ್ತಿರ panipuri ಸ್ವಿಮ್ಮಿಂಗ್ ಪೂಲ್ ಏರ್ಪಾಡು ಮಾಡುತ್ತಾರೆ ಆ ಅತ್ತೆ ಸೊಸೆಯರು. ಸೊಸೆ Anamika ಮೈಕ್ ಹಿಡಿದುಕೊಂಡು ಹೀಗೆ ಅನೌನ್ಸ್ ಮಾಡುತ್ತಿರುತ್ತಾಳೆ. ಸಿರಿಪುರ ಗ್ರಾಮದ ಜನತೆಗೆ ತಿಳಿಯಪಡಿಸುವುದು ಏನೆಂದರೆ, ನೋಡುತ್ತಿದ್ದ ಹಾಗೆ ಬಿಸಿಲು ಕಾಲ ಬಂದಿದೆ. ಬಿಸಿಲಿನ ಬೇಗೆಯನ್ನು ತಟ್ಟುಕೊಳ್ಳಲಿಕ್ಕೆ ಕಷ್ಟವಾಗುತ್ತಿದೆ. ಈಜು ಹೊಡೆಯಲಿಕ್ಕೆ ಹೋಗೋಣ ಎಂದರೆ ಕೆರೆ ಇಲ್ಲ, ಬಾವಿಯಲ್ಲಿ, ನದಿಯಲ್ಲಿ ಎಲ್ಲಿಯೂ ನೀರೇ ಇಲ್ಲ. ಮತ್ತೆ ನಾವು ಬೇಗೆಯನ್ನು ಹೇಗೆ ತಟ್ಟಿಕೊಳ್ಳಬಹುದು? ಅದಕ್ಕೆ ಒಂದು ಮಾರ್ಗ, ನಮ್ಮ ಅತ್ತೆ ಸೊಸೆಯರ panipuri ಸ್ವಿಮ್ಮಿಂಗ್ ಪೂಲ್ ಎಂದು ಗಟ್ಟಿಯಾಗಿ ಹೇಳುತ್ತಾ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ ಸೊಸೆ Anamika. ಅತ್ತೆ ರಂಗಮ್ಮ ಒಬ್ಬೊಬ್ಬರಿಗೂ ಒಂದೊಂದು ಪಾನಿಪುರಿಯನ್ನು ಹಂಚುತ್ತಿರುತ್ತಾಳೆ.
ಈ panipuri ತಿನ್ನಿ, ಪ್ರತಿಯೊಬ್ಬರೂ ನಮ್ಮ ಸ್ವಿಮ್ಮಿಂಗ್ ಪೂಲ್ಗೆ ಬನ್ನಿ, ಈಜು ಹೊಡೆಯಿರಿ, ನಿಮ್ಮ ಬೇಗೆಯನ್ನು ಕಡಿಮೆ ಮಾಡಿ, ಬನ್ನಿ ಬಾಬು ಬನ್ನಿ.
ಹೀಗೆ ಅವರಿಬ್ಬರು ಮುಂದಕ್ಕೆ ನಡೆಯುತ್ತಾ ಇರುತ್ತಾರೆ. ಸೊಸೆ Anamika ಮೈಕ್ ಹಿಡಿದು ಹೀಗೆ ಮಾತನಾಡುತ್ತಿರುತ್ತಾಳೆ.
ನಾಳೆಯೇ ಪ್ರಾರಂಭವಾದ್ದರಿಂದ ನಾಳೆ ಒಬ್ಬೊಬ್ಬರಿಗೂ 50 ರೂಪಾಯಿ ಮಾತ್ರವೇ. ಎಲ್ಲರೂ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ಕೋರಿಕೊಳ್ಳುತ್ತೇನೆ. ಚಿಕ್ಕವರು ದೊಡ್ಡವರು ಅನ್ನುವ ಭೇದ ಇಲ್ಲದೆ ಎಲ್ಲರಿಗೂ ಒಂದೇ ದರ ನಿರ್ಣಯಿಸಿದ್ದೇವೆ. 2 ಗಂಟೆಗೆ 50 ರೂಪಾಯಿ ಮಾತ್ರವೇ. ಮತ್ತೆ ಹೆಚ್ಚಿನ ಗಂಟೆ ಬೇಕಿದ್ದರೆ ಅದಕ್ಕೆ ಹೆಚ್ಚಿನ ಚಾರ್ಜ್ ಇರುತ್ತದೆ. ಆಲೋಚಿಸಿದರೆ ಆಶಾಭಂಗ. ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಎಲ್ಲರೂ ಬನ್ನಿ. ಅತ್ತೆ ಸೊಸೆಯರಿಬ್ಬರು ಒಂದು ದಿನವೆಲ್ಲ ಹೀಗೆ ಊರಿನಲ್ಲಿ ತಿರುಗಿ ಒಬ್ಬೊಬ್ಬರಿಗೂ panipuri ಹಂಚುತ್ತಾ ಅವರ ಸ್ವಿಮ್ಮಿಂಗ್ ಪೂಲ್ ಬಗ್ಗೆ ಪ್ರಚಾರ ಮಾಡುತ್ತಾರೆ. ಅದಕ್ಕೆ ಅವರ ಗಂಡಂದಿರು ಕೂಡ ಸಹಾಯ ಮಾಡುತ್ತಿರುತ್ತಾರೆ. ಇನ್ನು ಅತ್ತೆ ಸೊಸೆಯರ ಸ್ವಿಮ್ಮಿಂಗ್ ಪೂಲ್ ಅನ್ನು ಅತ್ತೆ ರಂಗಮ್ಮ ತೆಂಗಿನಕಾಯಿ ಒಡೆದು ಪ್ರಾರಂಭಿಸುತ್ತಾಳೆ. ಟಿಕೆಟ್ ಕೌಂಟರ್ ಹತ್ತಿರ ರಂಗಮ್ಮನ ಗಂಡ ಕುಳಿತಿರುತ್ತಾನೆ. ಟಿಕೆಟ್ ತೆಗೆದುಕೊಂಡು ಒಳಗೆ ಕಳಿಸುವ ಜಾಗದಲ್ಲಿ ಅನಾಮಿಕಳ ಗಂಡ ಹರಿ ಇರುತ್ತಾನೆ. ಯಾರು ಎಷ್ಟು ಸಮಯ ಈಜುತ್ತಿದ್ದಾರೆ ಎಂದು Anamika ಹೆಸರು ಬರೆದುಕೊಳ್ಳುತ್ತಿರುತ್ತಾಳೆ. ಯಾರು ಆ ನೀರನ್ನು ಅಪವಿತ್ರ ಮಾಡದೇ ಇರುವ ಹಾಗೆ ರಂಗಮ್ಮ ಆ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ಕೋಲು ತೆಗೆದುಕೊಂಡು ನಿಂತಿರುತ್ತಾಳೆ. ಇನ್ನು ಒಬ್ಬರ ನಂತರ ಇನ್ನೊಬ್ಬರು, ದೊಡ್ಡವರು ಚಿಕ್ಕವರು ಅನ್ನುವ ಭೇದ ಇಲ್ಲದೆ ಆ ಊರಿನ ಜನರೆಲ್ಲ panipuri ಸ್ವಿಮ್ಮಿಂಗ್ ಪೂಲ್ ಹತ್ತಿರ ಬರುತ್ತಲೇ ಇರುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಇನ್ನು ಬಂದ ಹಣವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ ಆ ಕುಟುಂಬವೆಲ್ಲ. ರಂಗಮ್ಮ, ಹರಿ, ಈಶ್ವರ್ ಹಣವನ್ನು ಲೆಕ್ಕ ಮಾಡುತ್ತಿರುತ್ತಾರೆ. Anamika ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿರುತ್ತಾಳೆ. ಇನ್ನು ಎಲ್ಲ ಲೆಕ್ಕ ಮಾಡಿದ ನಂತರ ಹರಿ ಹೀಗನ್ನುತ್ತಾನೆ,
ಅಮ್ಮ, ಈ ದಿನ ನಮ್ ಸಂಪಾದನೆ ಎಲ್ಲ ಸೇರಿದ್ರೆ 25,000 ಬಂದಿದೆ.
ಆಗಲೇ ಅಲ್ಲಿಗೆ ಬಂದ Anamika ಆ ಹಣವನ್ನು ಅತ್ತೆ ರಂಗಮ್ಮನಿಗೆ ಕೊಡುತ್ತಾಳೆ. ಅತ್ತೆ, ಆ ಹಣದಿಂದ ನನಗೊಂದು 1,000, ಮಾವಯ್ಯಂಗೆ 1,000, ಹರಿಗೊಂದು 1,000, ನಿಮ್ಗೊಂದು 1,000 ಕೊಡಿ. ಸೊಸೆ Anamika ಹೇಳಿದ ಹಾಗೆ ಅತ್ತೆ ರಂಗಮ್ಮ ಕೊಡುತ್ತಾಳೆ. ಇದು ನಾವು ಈ ದಿನ ಮಾಡಿದ ಕಷ್ಟಕ್ಕೆ ಬಂದ ಕೂಲಿ ಅಂತ ಆಯ್ತು. ಹೀಗೆ ಬಂದ ಹಣದಲ್ಲಿ ನೀರಿನ ಖರ್ಚು, ಮೇಂಟೆನೆನ್ಸ್ ಖರ್ಚು ಎಲ್ಲ ತೆಗೆದ ನಂತರ ಮಿಕ್ಕ ಹಣ 15,000 ರೂಪಾಯಿಗಳು. ಇದು ನಮ್ಗೆ ಒಂದೇ ದಿನಕ್ಕೆ ಬಂದ ಲಾಭ ಅಂತಾಯ್ತು. ಇನ್ನು ಸೊಸೆ ಹಾಗೆ ಅಂದ ತಕ್ಷಣ ಎಲ್ಲರೂ ಬಹಳ ಸಂತೋಷ ಪಡುತ್ತಾರೆ. ಹಾಗೆ ಕಷ್ಟಪಡುತ್ತಾ ಆ ಕುಟುಂಬ ತಮ್ಮ ಜೀವನವನ್ನು ಬಹಳ ಸಂತೋಷವಾಗಿ ಕಳೆಯುತ್ತಾ ಇರುತ್ತಾರೆ.